ಒಡವೆ ಅಂದರೆ ಯಾರಿಗೆ ಇಷ್ಟ ಆಗಲ್ಲ ಸ್ನೇಹಿತರೆ, ತುಂಬ ಇಷ್ಟ ಆಗುತ್ತೆ. ಅದೇ ರೀತಿಯಾಗಿ ಕಡಿಮೆ ದುಡ್ಡಲ್ಲಿ ಚಿನ್ನದ ತಲೆ ಮೇಲೆ ಒಡೆದಂಗೆ ಇರೋ ಅಂಥ ಜ್ಯುವೆಲ್ಸ್ ಅಂದರೆ ಯಾರಿಗಿಷ್ಟ ಇಲ್ಲ, ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಸೊ ಅದೇ ರೀತಿಯಾಗಿರುವಂಥ ಸೂಪರ್ ಆಗಿರುವಂಥ ಪೆಂಡೆಂಟ್ ಸೆಟ್ಟನ್ನು ತೊಗೊಂಡು ಬಂದಿದ್ದೀನಿ. ಆಲ್ರೆಡಿ ಬ್ಯಾಂಗಲ್ ವೀಡಿಯೋನ ಒಂದು ಅಪ್ಲೋಡ್ ಮಾಡಿದ್ದೀನಿ, ಅದ್ರ ಲಿಂಕ್ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡ್ತೀನಿ, ನೀವು ಚೆಕ್ ಮಾಡ್ಬೋದು. ಸಿಲ್ವರ್ ಜ್ಯುವೆಲ್ಸ್ಗೆ ಗೋಲ್ಡ್ ಕೋಟಿಂಗ್ ಬರೋ ಅಂಥ ಜ್ಯುವೆಲ್ಸ್ ಇದು ತುಂಬ ಚೆನ್ನಾಗಿರುತ್ತೆ, ಒಂದು ವರ್ತ್ ಮನಿ ಅಂತ ಹೇಳ್ಬೋದು ಸ್ನೇಹಿತರೆ. ಇದಕ್ಕೆ ನೀವೇ ನೋಡ್ತಾ ಇದ್ದೀರಾ, ಪೆಂಡೆಂಟು ಮತ್ತು ಇಯರಿಂಗ್ಸ್ ಬಂದಿರೋ ಅಂಥದ್ದು ಈ ಸೆಟ್ಟಿಗೆ. ವರ್ಣಿಕಾ ಸಿಲ್ವರ್ಸ್ ಅಂತ ಅಂದ್ಬಿಟ್ಟು ಹೇಳಿದ್ನಲ್ವ, ಸೊ ಆ ಜ್ಯುವೆಲ್ಸು ಶಾಪ್ ಇದು. ಸುಮಾರು ಫೋರ್ ಬ್ರ್ಯಾಂಚಸ್ ಇದೆ, ನಿಮಗೆ ಅವೈಲಬಲ್ ಇರೋ ಅಂಥ ಬ್ರ್ಯಾಂಚಸ್ಗಳನ್ನೇ ಕೊಟ್ಟಿದ್ದೀನಿ. ಸೊ ನಿಮ್ಗೆ ಯಾವುದು ಹತ್ರ ಇರುತ್ತೆ ಅದಕ್ಕೆ ನೀವು ಕಾಲ್ ಮಾಡ್ಬೋದು. ನಾನು ಕೊಟ್ಟಿರೋ ಅಂಥ ವಿಸಿಟಿಂಗ್ ಕಾರ್ಡನ್ನು ನೀವು ಅದರಲ್ಲಿ ನಂಬರ್ಸ್ ಇದೆ, ಅಡ್ರೆಸ್ ಇದೆ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ದವರು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಯಾವುದೇ ರೀತಿಯಾಗಿರುವಂಥ ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ ಸ್ನೇಹಿತರೆ, ಇಷ್ಟಪಟ್ಟು ಮಾಡ್ತಾ ಇರೋವಂಥ ವಿಡಿಯೋ. ತೊಗೊಂಡು ಬಂದಿರುವಂಥ ಜ್ಯುವೆಲ್ ಸೆಟ್ ಇದು. ಇದು ನಾನು ಇದಕ್ಕೆ ಪೇ ಮಾಡಿದ್ದೀನಿ. ನಾನು ಇದಕ್ಕೆ ಪೇ ಮಾಡಿರೋ ಅಂಥದ್ದು ಫೋರ್ ಆ್ಯಂಡ್ ಹಾಫ್ ತೌಸಂಡ್, ಅಂದರೆ ನಾಲ್ಕೂವರೆ ಸಾವಿರನ ನಾನು ಪೇ ಮಾಡಿದ್ದೀನಿ. ವರ್ತ್ ಮನಿ ಅಂತ ಅನ್ನಿಸ್ತು. ಅಲ್ಲಿ ಹೋದರೆ ಒಂದು ಎರಡು ಅಲ್ಲ ಸ್ನೇಹಿತರೆ, ಅಷ್ಟು ಕಲೆಕ್ಷನ್ಸ್ ಇದೆ, ಡಿಸೈನ್ಸ್ ಇದೆ. ಇದು ಇದಕ್ಕೆ ಚೈನ್ ಬಂದಿರಲಿಲ್ಲ ಸ್ನೇಹಿತರೆ, ಇಯರಿಂಗ್ಸು ಮತ್ತು ಒಂದು ಪೆಂಡೆಂಟ್ ಬಂದಿತ್ತು. ಸೊ ಮನೆಯಲ್ಲೇ ಇರುವಂಥ ಚೈನ್ಗೆ ಮ್ಯಾಚ್ ಮಾಡ್ಕೊಂಡಿರುವಂಥದ್ದು ನೀವು ನೋಡ್ತಾ ಇದ್ದೀರಾ. ನಿಮ್ಗೆ ಇದರಲ್ಲಿ ಸುಮಾರು ಕಲೆಕ್ಷನ್ಸು ಕೂಡ ಸಿಗುತ್ತೆ, ಪ್ಯಾಟ್ರನ್ಸ್ ಇರುತ್ತೆ. ನೀವು ಇದರಲ್ಲಿ ಸ್ಟೋನ್ಸ್ಗಳನ್ನು ಕೂಡ ನೀವು ಬೇರೆ ಪ್ಯಾಟ್ರನಲ್ಲೂ ಕೂಡ ತೊಗೊಳ್ಬೋದು, ಕಲರಲ್ಲೂ ಕೂಡ ತೊಗೊಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡ್ತಾ ಇರ್ಬೋದು, ಹಿಂದೆ ತಿರುಪು ಥರ ಬಂದಿದೆ. ಸೊ ನಮಗೆ ಗೋಲ್ಡ್ ಫಿನಿಶಿಂಗಲ್ಲೂ ಕೂಡ ನಮ್ಗೆ ಅದೇ ರೀತಿಯಾಗಿಯೇ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ವೇರ್ ಮಾಡಿದ್ರು ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ನನಗೆ ಟೈಮ್ ಆಗಲಿಲ್ಲ ವೇರ್ ಮಾಡಿದಾಗ ಫೋಟೋ ತೆಗಿಯೋದಕ್ಕಾಗಲಿ ಅಥವಾ ವೀಡಿಯೋ ಮಾಡೋದಕ್ಕಾಗಲಿ <clears throat> ನನಗೆ ಟೈಮ್ ಆಗಲಿಲ್ಲ. ಸೊ ಅದಕ್ಕೇ ಈ ರೀತಿಯಾಗಿ ನೀಟಾಗಿ ನಿಮಗೆ ಗೊತ್ತಾಗಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ಎಷ್ಟು ಒಂದು ರಿಚ್ ಲುಕ್ ಅಂತ ಹೇಳ್ಬೋದು ಸ್ನೇಹಿತರೆ, ಅಷ್ಟು ಚೆನ್ನಾಗಿರತ್ತೆ. ಮತ್ತು ಇವ್ರ ಹತ್ರ ಗೋಲ್ಡ್ ಜ್ಯುವೆಲ್ಸು ಕೂಡ ಸಿಗತ್ತೆ, ಫ್ಯಾನ್ಸಿ ಡ್ರೆಸ್ಸಸ್ ಕೂಡ ಅವೈಲಬಲ್ ಇರುತ್ತೆ. ನಿಮಗೆ ಇಂಟ್ರೆಸ್ಟ್ ಇದ್ದವರು ನಿಮ್ಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅದನ್ನು ನೀವು ಪರ್ಚೇಸ್ ಮಾಡ್ಬೋದು. ನೋಡಿ ಪೆಂಡೆಂಟು ಹೇಗಿದೆ ಅಂತ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. Four years five years warranty ಕೊಡ್ತಾರೆ. ಅದೇ ರೀತಿಯಾಗಿ ಮೊದಲನೇ ವರ್ಷ ನೀವೇನಾದರೂ ಅದಕ್ಕೆ ನನಗೇನಾದರೂ ಗೋಲ್ಡ್ ಕೋಟಿಂಗ್ ಏನಾದರೂ ಕಡಿಮೆ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ ಅಂತ ನಿಮ್ಗೇನಾದರೂ ಫೀಲ್ ಆಯ್ತಂದರೆ ಪರ್ ಗ್ರಾಮ್ಗೆ ಇಷ್ಟು ಅಂತ ಕಡಿಮೆ ದುಡ್ಡಲ್ಲೇ ತೊಗೊಂಡು ಪಾಲಿಷ್ ಕೂಡ ಮಾಡಿಕೊಡ್ತಾರೆ. ನೋಡಿ ಈ ರೀತಿಯಾಗಿ ಬರುತ್ತೆ. ನೀವು ಇದಕ್ಕೆ ಎನಿ ಚೈನ್ಸ್ ಯಾವುದು ಬೇಕಾದರೂ ಮ್ಯಾಚ್ ಮಾಡ್ಬೋದು ಸ್ನೇಹಿತರೆ, ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಈವನ್ ನೀವು ಕುರ್ತಾ ಸೆಟ್ಗಾಗ್ಬೋದು, ಸ್ಯಾರಿಗಾಗ್ಬೋದು, ತುಂಬ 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 ಚೆನ್ನಾಗಿ ಕಾಣುತ್ತೆ. ಒಂದು ರಿಚ್ ಲುಕ್ ಅಂತಲೇ ಹೇಳ್ಬೋದು. ಆಲ್ರೆಡಿ ನಾನು ಹೇಳ್ಬಿಟ್ಟಿದ್ದೀನಿ ರಿಚ್ ಲುಕ್ ಅಂತ ಹೇಳ್ಬಿಟ್ಟು, ಆ ರೀತಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಚೈನ್ ಬಂದಿರಲಿಲ್ಲ ಸ್ನೇಹಿತರೆ, ಸೊ ಪೆಂಡೆಂಟ್ ಸೆಟ್ ಮಾತ್ರ ಬಂದಿತ್ತು, ಚೈನ್ ಇರಲಿಲ್ಲ.
ನೋಡಿ, ಈ ರೀತಿಯಾಗಿದೆ. ನಾನು ಇದಕ್ಕೆ ಪೇ ಮಾಡಿರೋ ಅಂಥದ್ದು ನಾಲ್ಕೂವರೆ ಸಾವಿರ. ನನಗದು ಬಿಲ್ ಸಿಗಲಿಲ್ಲ ಸ್ನೇಹಿತರೆ, ಅದಕ್ಕೆ ನಾನು ಬಿಲ್ ಹಾಕೋಕ್ಕಾಗ್ತಾ ಇಲ್ಲ. ಮತ್ತು ಬ್ಯಾಂಗಲ್ದು ಏನಾದರೂ ನಿಮಗೆ ಇಂಟ್ರೆಸ್ಟ್ ಇತ್ತು, ಆ ವಿಡಿಯೋ ನೋಡಬೇಕು ಅಂತ ಏನಾದರೂ ಅನ್ಸಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಆ ಲಿಂಕ್ ಕೂಡ ನಾನು ಹಾಕಿರ್ತೀನಿ. ಈ ಒಂದು ಪುಟ್ಟ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದರೆ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಯಾವುದೇ ರೀತಿಯಾಗಿರೋ ಅಂಥ ಪ್ರಮೋಟೆಡ್ ವಿಡಿಯೋ ಅಲ್ಲ ಸ್ನೇಹಿತರೆ. ಹೋಗ್ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.